Congress ಅವರೇ ಸಿಡಿ ಮಾಡಿಸಿದ್ದು, ಹಂಡ್ರೆಡ್ ಪರ್ಸೆಂಟ್ Congressನವರದ್ದೇ ಕೆಲಸ ಇದು ಅಂತ ಸಚಿವ st somashekar ಗಂಭೀರವಾದಂತ ಒಂದು ಆರೋಪವನ್ನ Congress ಪಕ್ಷದ ಮೇಲೆ ಮಾಡಿದ್ದಾರೆ. ಇನ್ನು ಇದಕ್ಕೆ ಕಾರಣಗಳನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ತಮ್ಮ ವಿರುದ್ಧನೂ ಷಡ್ಯಂತ್ರ ಆಗಿದೆ ಅನ್ನೋ ವಿಚಾರವನ್ನು ಕೂಡ ಬಹಿರಂಗಪಡಿಸಿದ್ದಾರೆ. ಈ ಸಿಡಿ ಪ್ರಕರಣದಲ್ಲಿ ಕೈವಾಡ ಇರೋದೇ Congress ಅವ್ರದ್ದು, ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇ ಕೆಲಸ ಇದು ಅಂತ ಹೊಸ ಬಾಂಬ್ ಅನ್ನ ಹಾಕಿದ್ದಾರೆ ಸಚಿವ st somashekar. ನಾನು ಇಪ್ಪತ್ತು ವರ್ಷ Congress ಅಲ್ಲಿ ಇದ್ದೆ, Congress ಅವ್ರು ಏನ್ ಮಾಡ್ತಾರೆ ಅಂತ ನನಗ್ ಗೊತ್ತಿದೆ, ಇಂಥ ಮನೆಹಾಳ್ ಕೆಲಸ ಅವ್ರದೇ ಅಂತ ಹೇಳಿದ್ದಾರೆ.
ಈಗ ಒಂದ್ ನಿಮಿಷ ಹೆಂಗೆ ಕೋರ್ಟ್ಗೆ ಹೋದ್ರೆ ಅಪರಾಧನೇನಾ? ಅವ್ರು ಬಿಡಿ, ಅವ್ರ ಮಾತು ಬೇಡಪ್ಪ. ಬೆಂಗಳೂರಿಂದ ಡೆಲ್ಲಿ ಗಂಟ ಬೇಲಲ್ಲಿ ಅವ್ರಿ ಎಲ್ಲ. ಹಂಗಾರೆ ಬೇಲ್ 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 ತಗೊಳ್ಳೇ ಬೇಡವಾ ಕೋರ್ಟಲ್ಲಿ? ನಾವೇನು ಅಪರಾಧ ಮಾಡಿ ಹೋಗಿಲ್ಲಪ್ಪ. ಈಗ ನನಗೆ ಒಂಬೈನೂರ ಐವತ್ತು ಕೋಟಿ ಅಲ್ಲಿ ಅಲಿಗೇಷನ್ ಮಾಡಿದ್ರು ಎಲ್ಲಿ ನಾನು Congressಲ್ಲಿ ಇದ್ದಾಗ ಅಲ್ವನ್ರಿ? ಹಾಗೇನಾಯ್ತು, ಕಂಟೆಂಪ್ಟ್ ಮೂವ್ ಮಾಡಿದ್ರು. ಮೂರು ವರ್ಷದಲ್ಲಿ ಕಂಟೆಂಪ್ಟ್ಗೆ ಆನ್ಸರ್ ಮಾಡಿಲ್ಲ. ಒಟ್ಟಿನಲ್ಲಿ ತೇಜೋವಧೆ ಆಯ್ತಾ. ಎರಡನೇದು, Congress ಬಿಟ್ಟು ಬಿ ಜೆ ಪಿಗೆ ಬಂದೆ. ಅಸೆಂಬ್ಲಿಲಿ ಏನೆಲ್ಲ ಮಾತಾಡಿದ್ರು, ಅಸೆಂಬ್ಲಿ ಬಿಟ್ಟು ಹೊರಗಡೆ ಏನೆಲ್ಲ ಮಾತಾಡಿದ್ರು, ಅದು ರಾಜಕೀಯವಾಗಿ ಫೇಸ್ ಮಾಡ್ತೀವ್ರಿ, ರಾಜಕೀಯದಲ್ಲಿ ಎದುರಿಸ್ತೀವಿ. ಆದರೆ ಬೇರೆ ಟೈಪಲ್ಲಿ ತೇಜೋವಧೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಮಾಡಬಾರ್ದು ಅಂತಕ್ಕಂಥದ್ದು ನಾನು ಹೇಳ್ತಕ್ಕಂಥದ್ದು. ಅದು ಅದು ಅವ್ರು ಹೇಳಿದಾರಲ್ಲ, ಅದು ಅವ್ರು ಹೇಳಿದ್ದಾರೆ. ಯಾರು? ಸತೀಶ್ ramesh jarkiholi ಅವ್ರು ಹೇಳಿದ್ದಾರೆ. ಅವ್ರು ಹೇಳೋದನ್ನ ಮತ್ತೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ.
ನಿಮ್ಗೂ ಶಂಕೆ ಇದೆ ಅವರೇನೋ ಸಿಡಿ ಬಿಡುಗಡೆ Congress
ನನ್ಗೆ ಯಾರಿಗೂ ನನ್ ನೋಡಪ್ಪ, ನಮ್ಗೆ ಯಾರು ಶಂಕೆ ಇಲ್ಲ. ನಮ್ಮ ಇದೇನು ರಾಜಕಾರಣಿಗಳೇ ಟಾರ್ಗೆಟ್ ಆಗ್ತಿದ್ದಾರೆ. ಸಿ ಬಿ ಐ ಕೊಡಬೇಕು ಅಂತಕ್ಕಂಥದ್ದು ನಂದು ಒಂದೇ ಅಂಶ. ಫೋರ್ಸ್ ಮಾಡ್ತಾ ಇದೀವಿ, ಕೊಡಿ ಅಂತ ಹೇಳಿ.
ಹೋಮ್ ಮಿನಿಸ್ಟರ್ ಕರೀತಾರೆ ಸರ್, ಹೋಮ್ ಮಿನಿಸ್ಟರ್ ಕರೀತಾರೆ.
ಈಗ ಏನ್ ಬರೀ ರಾಜಕಾರಣಿಗಳು ಮಾತ್ರನ ಟಾರ್ಗೆಟು? ರಾಜಕಾರಣದಲ್ಲಿ ಇಪ್ಪತ್ತ್ ಮೂವತ್ತು ವರ್ಷ ಅವರು ಪ್ರಾಮಾಣಿಕವಾಗಿ ಮಾಡ್ಕೊ ಬಂದಿರ್ತಾರೆ, ರಾಜ್ಯಾದ್ಯಂತ ಗೊತ್ತಿರ್ತದೆ. ಕೇವಲ ಐದು ನಿಮಿಷದಲ್ಲಿ ಅವರ ತೇಜೋವಧೆ ಮಾಡಿಬಿಟ್ರೆ, ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಇದೆಲ್ಲ ಹಿತೈಷಿ ಆಡ್ಬೇಕಾಗ್ತದೆ. ಈ ತನಿಖೆನ ಸಿ ಬಿ ಐ ಕೊಟ್ರೆ ಮಾತ್ರ ಅದು ಸತ್ಯಾಂಶ ಹೊರಬರ್ತದೆ ಅಂತ ಹೇಳಿದೆ. ಬೆಂಗಳೂರಿಂದ ಡೆಲ್ಲಿ ಗಂಟ ಬೇಲಲ್ಲಿ ಅವ್ರಿ ಎಲ್ಲ. ಹಂಗಾರೆ ಬೇಲ್ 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 ತಗೊಳ್ಳೇಬೇಡವಾ ಕೋರ್ಟಲ್ಲಿ? ನಾವೇನು ಅಪರಾಧ ಮಾಡಿ ಹೋಗಿಲ್ಲಪ್ಪ. ಈಗ ನನಗೆ ಒಂಬೈನೂರ ಐವತ್ತು ಕೋಟಿ ಅಲ್ಲಿ ಅಲಿಗೇಷನ್ ಮಾಡಿದ್ರು ಎಲ್ಲಿ ನಾನು Congressಲ್ಲಿ ಇದ್ದಾಗ ಅಲ್ವನ್ರಿ? ಹಾಗೇನಾಯ್ತು, ಕಂಟೆಂಪ್ಟ್ ಮೂವ್ ಮಾಡಿದ್ರು. ಮೂರು ವರ್ಷದಲ್ಲಿ ಕಂಟೆಂಪ್ಟ್ಗೆ ಆನ್ಸರ್ ಮಾಡಿಲ್ಲ. ಒಟ್ಟಿನಲ್ಲಿ ತೇಜೋವಧೆ ಆಯ್ತಾ. ಎರಡನೇದು, Congress ಬಿಟ್ಟು ಬಿ ಜೆ ಪಿಗೆ ಬಂದೆ. ಅಸೆಂಬ್ಲಿಲಿ ಏನೆಲ್ಲ ಮಾತಾಡಿದ್ರು, ಅಸೆಂಬ್ಲಿ ಬಿಟ್ಟು ಹೊರಗಡೆ ಏನೆಲ್ಲ ಮಾತಾಡಿದ್ರು, ಅದು ರಾಜಕೀಯವಾಗಿ ಫೇಸ್ ಮಾಡ್ತೀವ್ರಿ, ರಾಜಕೀಯದಲ್ಲಿ ಎದುರಿಸ್ತೀವಿ. ಆದರೆ ಬೇರೆ ಟೈಪಲ್ಲಿ ತೇಜೋವಧೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಮಾಡಬಾರ್ದು ಅಂತಕ್ಕಂಥದ್ದು ನಾನು ಹೇಳ್ತಕ್ಕಂಥದ್ದು.
ಯಾವುದು?
ಇನ್ನು ಸಿಡಿ ವಿಚಾರದಲ್ಲಿ ಕಾಂಗ್ರೆಸ್ ಕೈವಾಡದ ಆರೋಪವನ್ನ st somashekar ಮಾಡಿದ್ದಾರೆ. ಆದ್ರೆ ಈ ಬಗ್ಗೆ ಎಂಟಿಬಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. st somashekar ಹೇಳಿಕೆ ಬಗ್ಗೆ ನನಗೇನ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲದೆ ಇರೋ ವಿಚಾರದ ಬಗ್ಗೆ ನಾನ್ ಮಾತಾಡಲ್ಲ ಅಂತ ಎಂಟಿಬಿ ಹೇಳಿದ್ದಾರೆ. ನನಗ್ ಗೊತ್ತಿರುವಂತೆ ಕಾಂಗ್ರೆಸ್ ಇಂದ ಮಾಡಿಲ್ಲ ಅನ್ನೋ ವಿಚಾರವನ್ನ ಸಚಿವ ಎಂಟಿಬಿ ನಾಗರಾಜ್ ಹೇಳಿದ್ದಾರೆ. ಇಲ್ಲಿ st somashekar ಗಂಭೀರವಾಗಿ ಆರೋಪ ಮಾಡಿರೋದೇ ಕಾಂಗ್ರೆಸ್ ಮೇಲೆ, ಹಂಡ್ರೆಡ್ ಪರ್ಸೆಂಟ್ ಅವರೇ ಮಾಡಿದ್ದಾರೆ ಅಂತ. But M T B Nagaraj ಪ್ರಕಾರ ಅವ್ರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದಾರೋ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು ಆ ವಿಚಾರದ ಬಗ್ಗೆ ಮಾತಾಡಲ್ಲ, ಬಟ್ ನನ್ ಪ್ರಕಾರ ಕಾಂಗ್ರೆಸ್ ಅವ್ರು ಆಗಿರ್ಲಿಕ್ಕಿಲ್ಲ ಅಂತ ಎಂ ಟಿ ಬಿ ನಾಗರಾಜ್ ಹೇಳಿದ್ದಾರೆ. ಇನ್ನು ಸಿಡಿ ವಿಚಾರದಲ್ಲಿ ನಾನ್ ಕೋರ್ಟಿಗೆ ಹೋಗಲ್ಲ ಅಂತಾನು ಎಂ ಟಿ ಬಿ ನಾಗರಾಜ್ ಹೇಳಿದ್ದಾರೆ. ಯಾಕಂದ್ರೆ ಆರು ಮಂದಿ ಸಚಿವರು ಕೋರ್ಟಿಗೆ ಹೋದ್ಮೇಲೆ ಅದ್ರ ಬಗ್ಗೆನೇ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಸಿಡಿ ಪ್ರಕರಣ ಆದ್ಮೇಲೆ ramesh jarkiholi ಅವರದ್ದು ಇನ್ನೊಂದಿಷ್ಟು ಮಂದಿ ಹೋಗುವಂತ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಸೊ ಅದ್ರ ಬಗ್ಗೆ ಒಂದು ಕನ್ಫರ್ಮೇಶನ್ ಅನ್ನ ಎಂ ಟಿ ಬಿ ನಾಗರಾಜ್ ಕೊಟ್ಟಿರೋದು. ನಾನಂತೂ ಕೋರ್ಟಿಗೆ ಹೋಗೋದಿಲ್ಲ ಈ ವಿಚಾರವಾಗಿ ಅಂತ ಹೇಳಿದ್ದಾರೆ. ಬಟ್ st somashekar ಅವ್ರು ಏನ್ ಗಂಭೀರ ಆರೋಪ ಮಾಡಿದ್ರು, ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಅವ್ರದೇ ಕೈವಾಡ ಇದ್ರಲ್ಲಿ ಇರೋದು ಅಂತ ಹೇಳಿ. ಯಾಕಂದ್ರೆ ಇಪ್ಪತ್ತು ವರ್ಷ ನಾನು ಕಾಂಗ್ರೆಸ್ ಅಲ್ಲೇ ಇದ್ದೆ, ನನಗೆ ಗೊತ್ತಿದೆ ಅವರ ಮೆಂಟಾಲಿಟಿ ಮತ್ತೆ ಮನೆ ಹಾಳು ಬುದ್ಧಿ ಅಂತೆಲ್ಲ ಹೇಳಿದ್ರಲ್ಲ. So M T B Nagaraj Congress ಆತರ ಅಲ್ಲ ಅಂತ ಹೇಳಿದ್ದಾರೆ.
Congress ಸಂಸ್ಕೃತಿ ನಮಗೆ ಚೆನ್ನಾಗಿ ಗೊತ್ತು. ಸಿಡಿ ಮಾಡಿದ್ದು ಕಾಂಗ್ರೆಸ್ ಅವರ ಅಂತ st somashekar ಅವರು ಹೇಳಿದ್ದಾರೆ ಸರ್. ನೀವು ಕೂಡ ಕಾಂಗ್ರೆಸ್ ಅಲ್ಲಿದ್ದಾರೆ.
ಅದೇನೋ ಅದು ನನಗೆ ಗೊತ್ತಿಲ್ಲಪ್ಪ. ಇದು ನಾವು ಏನೂ ಗೊತ್ತಿಲ್ಲದೆ ಇರೋ ವಿಚಾರಗಳು ಮೀಡಿಯಾಗಳ ಮುಂದೆ ಹೇಳಕ್ಕಾಗಲ್ಲ. ಸೋಮಶೇಖರ್ ಎಷ್ಟು ಮಾತ್ರ ಮಾಹಿತಿಗಳು ಕಲೆ ಹಾಕಿದ್ದಾರೆ ಅದ್ರ ವಿಚಾರ ನನಗೆ ಗೊತ್ತಿಲ್ಲ, ಆ ವಿಚಾರ ನನಗೆ ಗೊತ್ತಿಲ್ಲ. ಅದನ್ನು ಮತ್ತೆ ಇನ್ನೂ ಒಂದು ಸಾರಿ ನೀವು ಸೋಮಶೇಖರ್ನೇ ರಿಪೀಟ್ ಮಾಡಬೇಕು ಇದ್ರ ಬಗ್ಗೆ.
ಆ ರೀತಿ ಸಂಸ್ಕೃತಿ ಇದೆಯಾ ಅಂತ.
ಇಲ್ಲ, ನನಗೆ ಗೊತ್ತಿರಂಗೆ ಅವೆಲ್ಲ ಏನು ನನ್ನ ಮಾಹಿತಿ ಗೊತ್ತಿರಂಗಿಲ್ಲ.
ಎಂ ಟಿ ಬಿ ನಾಗರಾಜ್ ಅವ್ರಿಗೇನು ಆತಂಕ ಇಲ್ವಂತ ಸರ್? ಸಿಡಿ ಆತಂಕ ಏನಿಲ್ವಂತ ಸರ್?
ನಮ್ಗೆ ಯಾವುದೇ ಆತಂಕ ಇಲ್ಲ ಹೋಗಪ್ಪ. ನಮ್ಗಿರೋದು ಆತಂಕ ಒಂದೇ, ಸಾರ್ವಜನಿಕರು ಒಳ್ಳೆ ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ಬೇಕು ಅನ್ನೋ ಆತಂಕದಲ್ಲಿ ಇದ್ದೀನಿ ಅಷ್ಟೇ.
ಏನ್ ಸರ್?
ಯಾವ ಆತಂಕ
ಕೋರ್ಟ್ಗೆ ಅರ್ಜಿ ಹಾಕೊಳ್ಳಲ್ಲ. ಕೋರ್ಟ್ಗೆ ಅರ್ಜಿ ಹಾಕೋ ಸಂಬಂಧ ಚರ್ಚೆ ನಡೆದಿದೆ ಅಂತಲ್ಲ ನಿಮ್ ಸಚಿವರ ಜೊತೆ ಎಲ್ಲ.
ಇಲ್ಲ, ನಾನು ಅದ್ರ ಬಗ್ಗೆ ಏನೂ ಚರ್ಚೆ ಮಾಡಿಲ್ಲ,
ಒಟ್ಟಲ್ಲಿ ನೀವು ಕೋರ್ಟ್ಗೆ ಹೋಗಲ್ಲ.
ಹೋಗಲ್ಲ.
ಇನ್ನು ಸಿಡಿ ಸತ್ಯಾಂಶ ತನಿಖೆಯಿಂದ ಹೊರಬರುತ್ತೆ, ಎಲ್ಲಾ ವಿಚಾರವನ್ನ ಸಿಎಂ ಗಮನಿಸಿದ್ದಾರೆ ಅಂತ ಸಿಡಿ ಪ್ರಕರಣದ ಬಗ್ಗೆ ಶ್ರೀರಾಮುಲು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಂಜೆಯೊಳಗೆ ತನಿಖೆ ಬಗ್ಗೆ ಗೊತ್ತಾಗುತ್ತೆ, ಮಹಾನಾಯಕ ಯಾರು ಅಂತ ನನಗೆ ಗೊತ್ತಿಲ್ಲ, ಸಿಡಿ ಪ್ರಕರಣದ ಬಗ್ಗೆ ಈ ತರ ಸಚಿವ ಶ್ರೀರಾಮುಲು ರಿಯಾಕ್ಷನ್ ಕೊಟ್ಟಿದ್ದಾರೆ.
ಎಲ್ಲ ಒಂದು ಕಡೆ ಪೊಲಿಟಿಕಲ್ ಕಾನ್ಸ್ಪಿರಸಿ ಆಗ್ತಾ ಇರೋಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರೋಂಥ ವಿಚಾರದಲ್ಲಿ ಸಂಪೂರ್ಣವಾಗಿ ಮುಂದಾಳತ್ವವನ್ನು ರಮೇಶ್ ಅವರು ವಹಿಸ್ಕೊಂಡ್ರು. ಆ ರಮೇಶ್ ಅವರು ವಹಿಸ್ಕೊಂಡ ನಂತರ ಮುಂಚೆಯಿಂದ ಕೂಡ ಸರ್ಕಾರ ಬಂದಂತ ಇವತ್ತಿನ ತನಕ ಕೂಡ ತಿಕ್ಕಾಟ ನಡೀತಾನೆ ಇದೆ. ಒಂದ್ ಕಡೆ ರಮೇಶ್ ಅಣ್ಣವರು ಕೂಡ ನಿನ್ನೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಏನು ಷಡ್ಯಂತ್ರ ಆಯ್ತು ಅನ್ನೋದ್ರ ಅದ್ರ ಬಗ್ಗೆ ನಾನು ಉಲ್ಲೇಖನ ಮಾಡಕ್ ಹೋಗಲ್ಲ.
ಇವಾಗ ತನಿಖೆಯಲ್ಲಿ ನಡೀತಾ ಇರೋ ಕಾರಣ, ತನಿಖೆಯಲ್ಲಿ ನಡೆಯುವಂಥ ಟೈಮಲ್ಲಿ ನಾನು ಏನೇ ಮಾತಾಡಿದ್ರು ಕೂಡ ಸಮಂಜಸ ಆಗಲ್ಲ. ತನಿಖೆಯಲ್ಲಿ ಇವತ್ತಿಲ್ಲ ನಾಳೆ ಯಾರ್ಯಾರು ಇದರಿಂದ ಹಿಂದ್ಗಡೆ ಇದ್ದಾರೆ, ಯಾವ ಹೆಂಗಾಗಿದೆ, ಎಲ್ಲಿಂದ ಪ್ರಾರಂಭ ಆಗಿದೆ, ಎಲ್ಲ ವಿಷಯಗಳನ್ನು ಹೊರಗಡೆ ಬೀಳ್ತಾವೆ. ತನಿಖೆ ಆಗ್ಬೇಕನ್ನಂಥ ವಿಚಾರದಲ್ಲಿ ಗೃಹ ಮಂತ್ರಿಗಳಂತ ಬೊಮ್ಮಾಯಿ ಜೊತೆಯಲ್ಲಿ ಕೂಡ ನಾವು ಮಾತಾಡ್ತಾ ಇದ್ವಿ, ಮುಖ್ಯಮಂತ್ರಿಗಳು ಕೂಡ ಮಾತಾಡ್ತಾರೆ, ಚರ್ಚೆಯಲ್ಲಿದೆ. ಆದಷ್ಟು ಶೀಘ್ರದಲ್ಲೇ ಸಂಜೆ ಒಳಗಡೆ ತನಿಖೆ ಏನಾಗ್ಬೋದು ಅನ್ನೋಂಥ ತೀರ್ಮಾನವನ್ನು ತಗೊಂತಾರೆ.
ramesh jarkiholi ಅವರು ಹೇಳಿರುವಂತದ್ದು ಸರ್.
ಹಾಂ,
ಬೆಂಗಳೂರಿನ ಮಹಾನಾಯಕರೊಬ್ಬರು ಷಡ್ಯಂತ್ರ ಮಾಡ್ತಾರೆ.
ಅಲ್ಲಲ್ಲ, ನಾನು ಯಾರ ಬಗ್ಗೆ ಕೂಡ ಅಲಿಗೇಷನ್ ಮಾಡಕ್ಕೆ ಹೋಗಲ್ಲ. ಏನಾಗಿದೆ ಅನ್ನೋಂಥ ವಿಚಾರದ ಬಗ್ಗೆ ತನಿಖೆ ಆಗ್ತಾ ಇದೆ, ತನಿಖೆ ಆದ ನಂತರ ಹೊರಗಡೆ ಬರ್ತದೆ.